ನಿಜವಾಗ್ಲೂ ರವಿ ಕೃಷ್ಣಾರೆಡ್ಡಿ ಅವ್ರ ಬಗ್ಗೆ ನನಗೆ ಗೌರವ ಇದೆ. ಅವರು ಹೋರಾಟ ಮಾಡ್ಕೊಂಡು ಬರುವಾಗ, ಪಾದಯಾತ್ರೆ ಮಾಡ್ಕೊಂಡು ಬರುವಾಗ ಖುದ್ದು ನಾನೇ ಫೋನ್ ಮಾಡಿ, ಸರ್ ನಿಮ್ಗೆ ನೀವು ಜಡ್ಜ್ಮೆಂಟ್ ಕಾಪಿಯನ್ನು ಓದಿದ್ದೀರಿ, ನೀವು ಚಾರ್ಜ್ ಶೀಟ್ ಅನ್ನು ಓದಬೇಕು, ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಬಿದ್ದು ಅಡ್ವೊಕೇಟ್ ಅನ್ನು ಕರ್ಕೊಂಡು ಬರ್ತೀನಿ, ತಿಳ್ಕೊಳ್ಳಿ ಸರ್, ಆಮೇಲೆ ಹೋರಾಟ. ರವಿ ಕೃಷ್ಣಾರೆಡ್ಡಿ ಅವರು ನಿಮ್ಮ ಇಲ್ಲಿ ಹೇಳ್ತಾರೆ, ನಮ್ಗೆ ಅವರು ಸ್ವಾಗತ ಕೊಡ್ಲಿಲ್ಲ ಅಂತ ಹೇಳ್ತಾರೆ. ಹೋರಾಟಗಾರರು ರೆಡ್ ಕಾರ್ಪೆಟ್ ಅನ್ನ ಬಯಸಬಾರ್ದು, ಹೋರಾಟಗಾರರು ಇಶ್ಯೂ ಬೇಸ್ಡ್ ಆಗಿ ಹೋರಾಟ ಮಾಡಬೇಕು.
ಬಟ್ ರವಿ ಕೃಷ್ಣಾರೆಡ್ಡಿ ಅವರು ಕೂಡ ಎಲ್ಲೂನು ಸೌಜನ್ಯ ನ್ಯಾಯ ಅಂದ್ರೆ ಹೊರತು ಅತ್ಯಾಚಾರಿಗಳು ಇವ್ರೆ ಅಂತ ಪಾಯಿಂಟ್ ಮಾಡ್ಲಿಲ್ಲ.
ಇಲ್ಲ, ನಾನು ಒಪ್ಕೋತೀನಿ. ಇವತ್ತು ನಮ್ಮನ್ನ ಅತ್ಯಾಚಾರಿಗಳ ಪರ ಅಂತೇಳಿ ಹೇಳ್ತಾರಲ್ಲ, ಅತ್ಯಾಚಾರಿಗಳು ಯಾರು ಅನ್ನೋದನ್ನ ಇವರು ತೋರಿಸ್ಬೇಕು, ಹೇಳಬೇಕು.
ಹೇಳಿದ್ರು.
ಯಾರ ಪರ ನಾವಿದ್ದೀವಿ? ಸತ್ಯದ ಪರ ಇದ್ರೆ ಅದು ಅತ್ಯಾಚಾರಿಗಳ ಪರವ, ಫ್ಯಾಕ್ಟ್ ಫಾರ್ ಇದ್ರೆ ಅದು ಅತ್ಯಾಚಾರಿಗಳ ಪರವ. ನಾವು ಹೇಳಿದಂತ ಎಲ್ಲಾ ಏನ್ ವಿಚಾರ ಈ ನಿಮ್ಮ ಚಾನೆಲ್ ಇಂದ ಇಡ್ಲಿ, ನಾನು ಹೊರಗಡೆ ಮಾಡಿರೋ ವಿಡಿಯೋ ಇರ್ಲಿ, ಒಂದಾದ್ರೂ ಸುಳ್ಳು ಅಂತೇಳಿ ಸಾಬೀತು ಮಾಡಿದ್ರೆ ಇಲ್ಲಿ ಕೂತಿದಾರಲ್ಲ ಇವ್ರ ಮನೆಗೆ ಬಂದು ಜೀತಕ್ ನಿಲ್ತೀನಿ ನಾನು. ಸಾಬೀತು ಮಾಡ್ಲಿ ತಾಕತ್ತಿದ್ರೆ.
ಸರ್, ಖಂಡಿತ ನೀವು ಹೇಳ್ದಂಗೆ ಯಾರೂನು ಇಲ್ಲಿ ಅತ್ಯಾಚಾರಿಗಳ ಪರ ಅಂತ ಯಾರು ಹೇಳ್ಕೊಂಡಿಲ್ಲ. ಹಂಗಂತ ನಾವು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ವಿರುದ್ಧ ಅಂತಾನೂ ಹೇಳಿಲ್ಲ, ಧರ್ಮಸ್ಥಳದ ವಿರುದ್ಧ ಅಂತಾನೂ ನಾವು ಹೇಳಿಲ್ಲ ಎಲ್ಲೂನು. ನಾವು ಕೇಳ್ತಾ ಇರೋದು ಸೌಜನ್ಯಗೆ ನ್ಯಾಯ ಬೇಕು. ಇಲ್ಲಿ dharmasthala ಧರ್ಮಾಧಿಕಾರಿ ಯಾರಿದ್ದಾರೆ ಅವ್ರಿಗೆ ನಮ್ಗೆ ಅವ್ರ ಮೇಲೆ ಅತ್ಯಂತವಾದ ಒಂದು ಗೌರವ ಇದೆ, ಧರ್ಮಸ್ಥಳದ ಮೇಲೆ ಗೌರವ ಇದೆ.
ವೆರಿ ಗುಡ್, ಖುಷಿ ನಮ್ಗೆ.
ಅದೇ ಒಂದು ಕಾರಣಕ್ಕೆ SIT ರಚನೆ ಆಗಿರೋದು. ಯಾಕೆ ಅಂತಂದ್ರೆ ಇಲ್ಲಿ ನೀವು ಹುಂಡಿ ಕಾಸು ಬಂದು ಸಾವಿರಾರು ಜನ ಸಾವಿರ ಮಾತಾಡಿರ್ಬೋದು, ಹುಂಡಿ ಕಾಸು ಇಲ್ಲಿ ಧರ್ಮ ನ್ಯಾಯ ನೀತಿ ಅನ್ನೋದು ಮಾತಾಡಿರ್ಬೋದು. ಸಂತೋಷ್ ರಾವನ್ನ ಬಿಡುಗಡೆ ಮಾಡಿ ಕಳಿಸಿರೋದು ನ್ಯಾಯಾಲಯ, ನಾವಲ್ಲ. ನ್ಯಾಯಾಲಯ ಅವ್ರನ್ನ ಬಿಡುಗಡೆ ಮಾಡಿ ಕಳ್ಸಿರೋದು, ನಾವಲ್ಲ, ಆಯ್ತಾ? ನ್ಯಾಯಾಲಯ ಪ್ರಶ್ನೆ ಇವತ್ತು SIT ರಚನೆ ಆಗಿರೋದು ನಾವು
ಯಾಕೆ ಬಿಟ್ರು ಅಂತ ಗೊತ್ತಿಲ್ಲ ಅವರಿಗೆ,
ಅಲ್ಲ
ಕೇಳ್ತಾ ಇರೋದು ನ್ಯಾಯಾಲಯದಲ್ಲಿ,
ಯಾಕೆ ಬಿಟ್ರು ಅಂತ ಗೊತ್ತಿಲ್ಲ.
ಪೂರ್ತಿಯಾಗಿ
ನ್ಯಾಯ ಕೋರ್ಟ್ ಅಲ್ಲಿ ನಮಗೆ ನ್ಯಾಯ ಸಿಗುತ್ತೆ. ಆ ನ್ಯಾಯ ಸಿಗೋರ್ಗು ನಾವ್ ಯಾಕೆ ಇಲ್ಲಿ ಧರ್ಮನ ಇಟ್ಕೊಂಡು ಹೋರಾಟ ಮಾಡ್ತಿದೀವಿ? ನಾವು ಸೌಜನ್ಯ ಅನ್ನೋದು ಒಂದು ಹೆಣ್ಣು ಮಗು, ಹೆಣ್ಣು ಮಗುಗೆ ನ್ಯಾಯ ಸಿಗಬೇಕು ಅನ್ನೋದಷ್ಟೇ ನಮ್ಮ ಹೋರಾಟನೇ ಹೊರತು ಇಲ್ಲಿ ಸಾವಿರಾರು ವರ್ಷಗಳಿಂದ ನೂರಾರು ವರ್ಷಗಳಿಂದ ಧರ್ಮಸ್ಥಳಕ್ಕೆ ಫಾಲೋ ಮಾಡೋರಲ್ಲಿ ನಾವು ಒಬ್ರು, ನಾವು ಒಬ್ರು.
ಸ್ಮಿತಾ ಅವರೇ,
ಧರ್ಮಾಧಿಕಾರಿ ಬಗ್ಗೆ ನಮಗೂ ಗೌರವ ಇದೆ, ನಮಗೂ ಇದೆ. ಆದ್ರೆ ಇಲ್ಲಿ ಧರ್ಮನ ಧರ್ಮಾಧಿಕಾರಿಯನ್ನ ಮಧ್ಯಕ್ಕೆ ತಂದವರು ನಾವಲ್ಲ. ನಾವ್ ಇವತ್ತೂನು ಸಾವಿರಾರು ಜನ ಹೆಣ್ಮಕ್ಳು ಯಾರ ಅತ್ಯಾಚಾರಕ್ಕೆ
ತಂದೆ, ನಿಮ್ಮ ಪ್ರಕಾರ ಧರ್ಮವನ್ನ, ಧರ್ಮಾಧಿಕಾರಿಗಳನ್ನ, dharmasthala ಕ್ಷೇತ್ರವನ್ನ ಮಧ್ಯಕ್ಕೆ ತಂದವರು ಯಾರು?
ಇವತ್ತು ಇವರು sameer ಮಾಡಿರೋದು ತಪ್ಪು ಸರಿ ಅನ್ನೋದು ನ್ಯಾಯಾಲಯ ನೋಡ್ಕೊಳ್ಳುತ್ತೆ. ಹಂಗೆ ಧರ್ಮಸ್ಥಳವನ್ನ ಮತ್ತೆ ಹುಂಡಿ ಕಾಸನ್ನ ಮಧ್ಯ ತಂದು ಸೌಜನ್ಯನ ಅದ್ರ ಮಧ್ಯ ತಗಲ್ಸ್ತಿದಾರಲ್ಲ, ಅವ್ರು ಯಾರು ಅಂತ ಫಸ್ಟ್ ನಾವು ಕಂಡುಹಿಡಿಬೇಕು. ನಾವು ನೀವಲ್ಲ ಮಾಡ್ತಿರೋದು, ನಾವು ನೀವಲ್ಲ ಖಂಡಿತ ಮಾಡ್ತಿರೋದು.
ನೀವು ಕಂಡುಹಿಡಿಯೋದೇನಿಲ್ಲ, ಮಾತಾಡ್ತೀರ ಬಿಡಿ ಓಪನ್ ಆಗಿ.
ನಮಗೆ ಬೇಕಾಗಿರೋದು ಸೌಜನ್ಯ ಪರ ನ್ಯಾಯ. ಯಾರು ಈ ಹುಂಡಿ ಕಾಸನ್ನ ತಗೊಂಡ್ಬರ್ತಿದ್ದಾರೆ, ಯಾರು ಧರ್ಮವನ್ನ ಮಧ್ಯದಲ್ಲಿ ತಗೊಂಡ್ಬರ್ತಿದ್ದಾರೆ, ಯಾರು sameer ಅಂತ ಅವ್ರನ್ನ ಪ್ರೋತ್ಸಾಹ ಮಾಡ್ತಿದಾರೋ ಅವರೇ ಈ ಹುಂಡಿ ಕಾಸನ್ನು ಪ್ರೋತ್ಸಾಹ ಮಾಡ್ತಿರೋರು. ಈ ಹುಂಡಿ ಕಾಸಿನ ರಾಜಕೀಯ ಮಾಡ್ತಿದ್ದೋ ಯಾರಿದಾರೋ ಅವರೇ ಸಮೀರನ್ನು ಕರ್ಕೊಂಡ್ ಬಂದಿರೋದು.
ಅಲ್ಲಿಗೆ ಕೋರ್ಟು, ಕಚೇರಿ, SIT ಎಲ್ಲ ಇರುವಾಗ ಯಾರೋ ಏನೋ ಹೇಳ್ತಾರೆ, ಅದು ಮಿಲಿಯನ್ ವ್ಯೂ ಆದ್ರೂ ಆಗ್ಲಿ, ಮಿಲಿಯನ್ ದಾಟಿ ಇನ್ನಷ್ಟು ವ್ಯೂ ಆದ್ರೂ ಆಗ್ಲಿ, ಯಾಕದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು? SIT ತನಿಖೆ ಆಗ್ತಾ ಇರ್ಬೇಕಾದ್ರೆ ಬಾಲನ್ ಅವರೋ ದ್ವಾರಕಾನಾಥ್ ಅವರೋ ನಮಗ್ ಧರ್ಮಸ್ಥಳದ ಹುಂಡಿ ಕಾಸು ಬೇಕು ಅಂತಂದ್ರೆ ಅದನ್ನ ಸಾವಿರಾರು ಜನ ನೋಡಿದ್ರು ಕೂಡ ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ಯಾರೋ ಒಬ್ರು ಕಾವಂದ್ರನ್ನ ಕಾಮಾಂದ ಅಂತ ಕರೆದ್ರೆ ಯಾಕೆ ತಲೆ ಕೆಡಿಸ್ಕೊಳ್ಬೇಕು? SIT ಇದೆ, ಕೋರ್ಟ್ ಇದೆ, ಕಚೇರಿ ಇದೆ, ಯಾಕೆ ತಲೆ ಕೆಡಿಸ್ಕೋಬೇಕು?
ನೋಡಿ, ಅವ್ರು ಹೌದಂತ ತಲೆ ಅಲ್ಗಡಿಸ್ತಾರೆ. ನೋಡಿ, ಒಂದ್ ವಿಷಯ ಹೇಳ್ತೀನಿ ಮೇಡಮ್, 1,85,000 ಅತ್ಯಾಚಾರದ ಪ್ರಕರಣದಲ್ಲಿ 365 ಅತ್ಯಾಚಾರಿಗಳಿಗೆ ಮಾತ್ರ ಶಿಕ್ಷೆ ಆಗಿರೋದು, ಒಂದು ಸ್ಟಡಿ ರಿಪೋರ್ಟ್ ಇರೋದು.
ಹಾ,
ಈಗ ಕೋರ್ಟ್ ಇಂದ ಬಿಡುಗಡೆ ಆದ ತಕ್ಷಣ ಕ್ಲಾಪ್ ಹೊಡಿತಾರಲ್ಲ, ಕೋರ್ಟ್ ಇಂದ ಬಿಡುಗಡೆ ಆದವರೆಲ್ಲ ನಿರಪರಾಧಿಗಳು ಅಂತಾರ ನಿಮ್ಮ ಅರ್ಥ? ಕೋರ್ಟ್ ಅದನ್ನ ಅಮ್ಮ ಬ್ಲೂ ಸ್ವಲ್ಪ ಇರಮ್ಮ, ಕೋರ್ಟ್ ಸಾಕ್ಷಿ ಆಧಾರಗಳ ಕೊರತೆಯ ಕಾರಣಕ್ಕೆ ಬಿಡುಗಡೆ ಮಾಡುತ್ತೆ.
ಕೇಳಿಸ್ಕೊಳ್ಳಿ ಮೇಡಮ್, ಪ್ಲೀಸ್ ಕೇಳಿಸ್ಕೊಳ್ಳಿ. ಸರ್ ಮೈಕ್ ಕೊಡ್ತೀನಿ, ಮಾತಾಡಿ, ಸಮಾಧಾನ.
ಕೋರ್ಟ್ ನಲ್ಲಿ ಸಾಕ್ಷಿ ಆಧಾರಗಳನ್ನ ಸಾಬೀತು ಮಾಡಲಿಕ್ಕೆ ಆಗದ ಸಂದರ್ಭದಲ್ಲಿ ಅತ್ಯಾಚಾರಿ ಬಿಡುಗಡೆ ಆಗ್ತಾನೆ, ಕೊಲೆಗಾರನು ಬಿಡುಗಡೆ ಆಗ್ತಾನೆ. ನೀವು ಹೇಳ್ತೀರಿ, ಏನ್ ಹೇಳೋದು, ಬಿಡುಗಡೆ ಆದ ತಕ್ಷಣ ನಿರಪರಾಧಿ ಅಲ್ಲ, ನಾಳೆ ಕೇಸ್ ಟ್ರಯಲ್ ಆಗ್ಲಿ ಅಂದ್ರೆ ಈ ಭಾಷೆ ನಿಮ್ಗೆ ಅರ್ಥ ಆಗತ್ತಾ? ನಾಳೆ ಕೇಸು ಟ್ರಯಲ್ ಆದ್ರೆ ಸಂತೋಷ್ ರಾವಿ ಅಪರಾಧಿ ಅಂತೇಳಿ ಸಾಬೀತಾಗತ್ತೆ.
ಕೋರ್ಟ್ ಅಲ್ಲಿ ತೀರ್ಮಾನ ಆಗೋವರೆಗೂ ಯಾರೋ ಒಬ್ರು ಕಾವಂದರನ್ನ ಕಾಮಾಂದ ಅಂತ ಕರೆದ್ರು, ಯಾರೋ ಒಬ್ರು ಬಾಲನ್ ಅವರೋ ದ್ವಾರಕಾನಾಥ್ ಅವರೋ ನಮಗೆ ಟಾರ್ಗೆಟ್ ದೇವಸ್ಥಾನದ ಹುಂಡಿ ಅಂದ್ರು, ಇನ್ಯಾರೋ ಬಂದ್ಬಿಟ್ಟು JCB ಅಂತಂದ್ರು, ಮತ್ತೊಬ್ರು ಯಾರೋ ಬಂದ್ಬಿಟ್ಟು ನೂರಾರು ಶವಗಳನ್ನ ಹೂತಿಟ್ಟಿದ್ದು ಅದೇ ಕಾವಂದರ ಕುಟುಂಬ ಅಂದ್ರು.
ಆಯ್ತು,
ಅಂದ್ರೆ ಅಪಪ್ರಚಾರ ಮಾಡ್ತವ್ರು ಮಾಡೋರು ಮಾಡ್ತಾ ಇರ್ತಾರೆ, ಸಗಣಿ ಎರಚೋರು ಎರಚ್ತಾ ಇರ್ತಾರೆ. ಕೋರ್ಟ್ ತೀರ್ಮಾನ ಕೊಡೋವರೆಗೂ ಬೇರೆ ಯಾರು ಮಾತಾಡೋಂಗಿಲ್ಲ ಅವ್ರು ಹೇಳ್ತಿದ್ದಾರೆ.
ಎಕ್ಸಾಕ್ಟ್ಲಿ ಮೇಡಮ್, ನೀವು ರೆಡ್ ಚೂಡಿದಾರ್, ನಿಮಗೆ ಬೇಕಾಗಿರೋ ಸೌಜನ್ಯ ನ್ಯಾಯ ಅಲ್ವಾ ಮೇಡಮ್?
ಬನ್ನಿ ನಮ್ ಜೊತೆ ಬನ್ನಿ, ಹೋರಾಟ ಮಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್. SITಗೂ ಸೌಜನ್ಯ ಕೇಸ್ಗೂ ಏನ್ ಸಂಬಂಧ ನನ್ಗೆ ಹೇಳಿ ಫಸ್ಟ್. ಬುರುಡೆ ಕೇಸ್ಗೂ ಸೌಜನ್ಯಗೂ ಏನ್ ಸಂಬಂಧ ನನ್ಗೆ ಹೇಳಿ ಫಸ್ಟ್.
ಏನ್ ಸಂಬಂಧ?
ಹೇಳಿ ಹೇಳಿ, ನೀವ್ ಹೇಳೋದ್ ಕರೆಕ್ಟ್. ನೀವು ಒಂದ್ ಮಾತು ಹೇಳ್ತಾ ಇದೀರಿ, ನ್ಯಾಯ ಸಿಗೋದು ಕೋರ್ಟ್ ಅಲ್ಲಿ ಅಂತಂದ್ರೆ ಕೋರ್ಟ್ಗೆ ಹೋಗಿ ಅಂತ ನಾವ್ ಹೇಳಿದ್ರೆ ನಮ್ಮ ಮೇಲೆ ಯಾಕ್ರಿ ಎಗರು ಬೀಳ್ತೀರಿ? ಕೋರ್ಟ್ ಅಲ್ಲೇ ನ್ಯಾಯ ಸಿಗೋದು ಅಂತ ನೀವೇ ಹೇಳ್ತೀರಿ, ಕೋರ್ಟ್ಗೆ ಹೋಗ್ರಿ ಅಂದ್ರೆ ನಮ್ಮ ಮೇಲೆ ಎಗರು ಬೀಳ್ತೀರಲ್ಲ ನೀವು. ನೀವೇ ಹೇಳಿದ್ರಲ್ಲ ಕೋರ್ಟ್ ಅಲ್ಲೇ ನ್ಯಾಯ ಸಿಗೋದು ಅಂತ.
ದುಡ್ಡು ಅಲ್ಲ, ಕೋರ್ಟ್ಗೆ ಹೋಗೋ ದುಡ್ಡಿಲ್ವಾ, ದುಡ್ಡು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಯಾರಾದ್ರೂ ಕೊಡ್ತೀವಿ ಅಂತ ಬಂದ್ರೆ ದುಡ್ಡು ಬೇಡ ಅಂತೀರಾ?
ಇವ್ರು 5 ಲಕ್ಷ ರೂಪಾಯಿ ಲಾಯರ್ ಕರ್ಕೊಂಡ್ ಬಂದ್ಬಿಟ್ಟು ಆಗಿರಿ ಗುಂಡಿ ಆಗಿರಿ ಅಂತೇಳಿ ಮಾಡ್ತಾ ಇದ್ದಾರೆ.
ಹಾ, ದೀಪಕ್ ಖೋಸ್ಲಾ ಮೇಡಮ್, ದೀಪಕ್ ಖೋಸ್ಲಾ ಕರ್ಕೊಂಡ್ ಬರ್ತಾರೆ
ದೀಪಕ್ ಖೋಸ್ಲಾ ಯಾರು ಗೊತ್ತಾ? 8 ಲಕ್ಷ ರೂಪಾಯಿ ಕೊಡ್ಬೇಕು ಒಂದ್ಸಾರಿ ಅವ್ರು ಬಂದು ಕೋರ್ಟ್ ಅಲ್ಲಿ ಬಂದು ಆರ್ಗ್ಯುಮೆಂಟ್ ಮಾಡೋ ಹೋಗಕ್ಕೆ.
ಹಿಯರಿಂಗ್ ಕೊಡಕ್ಕೆ.
ಅವ್ರನ್ನ ಕರ್ಕೊಂಡ್ ಬಂದು ಗುಂಡಿ ಹಾಕ್ಸ್ರಿ ಅಂತ ಹೇಳಿ ಹೇಳಿಸ್ತಾರೆ. ಸೌಜನ್ಯ ನ್ಯಾಯ ಕೆಲಸಕ್ಕೆ ಇರೋದ್ರ ದುಡ್ಡಿಲ್ವಾ?
ಸೌಜನ್ಯ ಕೇಳಲ್ಲ
ಏ ರಾಮ್ ರಾಮ, ಎಂತ ಕಾಲದಲ್ಲಿ ಬದುಕ್ತಾ ಇದ್ದೀವಿ.
ಮೇಡಮ್. SITಗೂ ಸೌಜನ್ಯಗೂ ಸಂಬಂಧ ಇಲ್ಲ ಮೇಡಮ್.
ಈ ಪ್ರಕರಣದಲ್ಲಿ ಎಷ್ಟು ಚಾರ್ಜ್ ಶೀಟ್ ಆಗಿದೆ? ಈ ಪ್ರಕರಣದಲ್ಲಿ ಎಷ್ಟು ಚಾರ್ಜ್ ಶೀಟ್ ಆಗಿದೆ ಹೇಳಿ ನೀವು.
ಸರ್, ಇಲ್ಲಿ ಜನರಲ್ ನಾಲೆಜ್ ಕ್ವಶನ್ ಕೇಳಕ್ಕೆ ಕ್ವಿಜ್ ಮಾಡಕ್
ಜನರಲ್
ಅಲ್ಲ, ಜನರಲ್ ನಾಲೆಜ್ ಅಲ್ಲ,
ಬಂದಿಲ್ಲ. ನಾವು
ಡಾಕ್ಯುಮೆಂಟ್
ಸೌಜನ್ಯ ಮ್ಯಾಟ್ರು
ಕೇಳ್ತಿರೋದು ಸರ್, ನಾವು
ಸೌಜನ್ಯ
ಡಾಕ್ಯುಮೆಂಟ್ ಓದಿದೀನಿ ಅಂತ ನೀವು ಹೇಳಿದ್ದೀರಿ.
ಸರ್, ನಾವು ನಿಮಗೆ, ನೀವು ಸೌಜನ್ಯ ಪರ ಹೋರಾಟ ಮಾಡ್ತಿದ್ರೆ ನಾವು ನಿಮ್ಗೂ ಸಪೋರ್ಟ್ ಮಾಡ್ತೀವಿ, ಆಯ್ತಾ?
ನಾವು ಇದೀವಲ್ಲ, ಸಪೋರ್ಟ್ ಮಾಡಿ.
ನಾವು ಯಾವ್ದಕ್ಕೆ ಸಪೋರ್ಟ್ ಮಾಡಲ್ಲ ಅಂದ್ರೆ ನಾವು ಧರ್ಮನ ಮುಂದೆ ಇಟ್ಕೊಂಡು ಮಾಡೋರ್ಗೆ ಸಪೋರ್ಟ್ ಮಾಡಲ್ಲ, ಹುಂಡಿ ಕಾಸು ಮಧ್ಯ ತರೋರ್ಗೆ ಸಪೋರ್ಟ್ ಮಾಡಲ್ಲ.
ಅಮ್ಮ ಅಮ್ಮ ಕೇಳಿ ಅಮ್ಮ, ಇಲ್ಲಿ ನೀವು ಬೇರೆ ಏನೋ ಮಾತಾಡ್ತೀರಲ್ಲ ಮೇಡಮ್. ನಾನ್ ಕೇಳಿರೋದು ಈ
ಈಗ ಸಿಂಪಲ್ ಒಂದ್ ನಿಮಿಷ. ಸೌಜನ್ಯ ನ್ಯಾಯ ಎಲ್ಲರಿಗೂ ಬೇಕು, ಸೌಜನ್ಯ ನ್ಯಾಯ ಎಲ್ಲರಿಗೂ ಬೇಕು. ನಾನು ಅವ್ರಿಗೂ ಅದೇ ಪ್ರಶ್ನೆ ಕೇಳ್ತೀನಿ, ನಿಮ್ಮಲ್ಲಿರುವವ್ರಿಗೂ ಅದೇ ಪ್ರಶ್ನೆ ಕೇಳ್ತೀನಿ. ಸೌಜನ್ಯಾಗೆ ನ್ಯಾಯ ಸಿಗಲಿಕ್ಕೆ ಇರುವ ಏಕಮಾತ್ರ ಮಾರ್ಗ ಯಾವುದು? ಏಕಮಾತ್ರ ಮಾರ್ಗ ಯಾವುದು? ಫಸ್ಟ್ ಅವರಿಬ್ರು ಹೇಳ್ತಾರ ಉತ್ತರ, ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ಅವ್ರ ಉತ್ತರದಲ್ಲಿ ನಿಮ್ಗೆ ಏನಾದ್ರೂ ರಾಂಗ್ ಇದೆ, ಇದಲ್ಲ ಬೇರೆ ಆಪ್ಷನ್ ಇದೆ ಅನ್ಸಿದ್ರೆ ನೀವ್ ಯಾರು ಬೇಕಾದ್ರೂ ಮಾತಾಡ್ಬೋದು, ಮೈಕ್ ಕೊಡ್ತೀನಿ. ಸೌಜನ್ಯ ನ್ಯಾಯ ಸಿಗಲಿಕ್ಕೆ AI video ಇಂದ ಸಾಧ್ಯನಾ, SIT ಇಂದ ಸಾಧ್ಯನಾ, ಹೇಗ್ ಸಾಧ್ಯ ಸೌಜನ್ಯ ನ್ಯಾಯ?
ವಿಡಿಯೋ ಇಂದ ಸಿಗಲ್ಲ ಅನ್ನೋದು ನಮಗೆ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತು. SITಗೂ ಸೌಜನ್ಯಗೂ ಸಂಬಂಧ ಇಲ್ಲ ಅನ್ನೋದು ನಿಮ್ಗೆ ಗೊತ್ತು. ಬುರುಡೆ ಕೇಸ್ನಲ್ಲಿ ಸೌಜನ್ಯಾಳ ಕುಟುಂಬ ಯಾಕೆ ಬಂತು ಅನ್ನೋದು ನಾವ್ ಹೇಳಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ, ಅದನ್ನ ಕಡೀರಿ. ನ್ಯಾಯ ಸಿಗಬೇಕು ಅಂದ್ರೆ ಏನ್ ಮಾಡಬೇಕು? ಕುಸುಮಾವತಿ ಅವರು ಅವರ ಸುತ್ತ ಇರುವಂತಹ mahesh shetty thimarodi, sameer ಮತ್ತು Girish Mattannavar ಯಾರ ಹತ್ರ ಸಾಕ್ಷಿಗಳಿದೆಯಲ್ಲ, ಆ ಸಾಕ್ಷಿ ಇರೋರ ಹತ್ರ ಆ ಸಾಕ್ಷಿಗಳನ್ನು ತಗೊಂಡು ಒಂದು ಅಪ್ಲಿಕೇಶನ್ ರಿಟ್ ಪಿಟಿಷನ್ಗೆ ಸುಪ್ರೀಂ ಕೋರ್ಟ್ಗೆ ಹಾಕಬೇಕು. ನೋಡಿ, ಮುಚ್ಚಿದಲ್ಲ ಕೋಟೆಯಲ್ಲಿ.
ಮುಚ್ಚಿದಲ್ಲ ಕೋಟೆ
ಆಮೇಲೆ ಹೊತ್ತುಕೊಂಡು ಹೋದವರನ್ನ ನೋಡಿದವರಿದ್ದಾರಲ್ಲ, ಅವ್ರಿಗೊಂದು ಮಾಸ್ಕ್ ಹಾಕ್ಬೇಕು ಅಲ್ಲ, ಅವ್ರಿಗೊಂದು ಮಾಸ್ಕ್ ಹಾಕಿ, ಏನದು ಎಂತ protection act, witness protection act ಅಲ್ಲಿ ಅವ್ರಿಗೊಂದು ಮಾಸ್ಕ್ ಹಾಕಿ ಸುಪ್ರೀಂ ಕೋರ್ಟ್ ಎದುರುಗಡೆ ಅವ್ರು ನಿಲ್ಸಿ, ನೋಡಿ ಇವರು ಅವತ್ತು ಹೊತ್ತುಕೊಂಡು ಹೋದವರನ್ನು ನೋಡಿದವರು ಅಂತ ಹೇಳಿ ಅವ್ರು ನಿಲ್ಸಿ ನೀಟಾಗಿ ಅವ್ರು ಕೇಳುತ್ತೆ ಕೋರ್ಟು, ಏನೇನಿದೆ ನಿಮಗೆ ಪೂರಕ ಸಾಕ್ಷಿಗಳು, ಅಡಿಷನಲ್ ಸಾಕ್ಷಿಗಳು, ಅವತ್ತಿನ ಏನು ವರ್ಡಿಕ್ಟ್ ಕೊಡೋಕ್ಕೆ ಏನೇನಿತ್ತು ಅದನ್ನ ಬಿಟ್ಟು ಬೇರೆ ಏನೇನಿದೆ ಅಂತ ನೋಡ್ತಾರೆ.
ಹಾಕ್ಸ್ಲಿ ಹಾಕ್ಸ್ಲಿ, ಅದು ಎವಿಡೆನ್ಸ್ ಪ್ರೊಡಕ್ಷನ್ ಆಯ್ತು.
ಓ, ಇಷ್ಟೆಲ್ಲ ಇದೆಯಾ ಸಾಕ್ಷಿ, ಸರಿ ಹಾಗಾದ್ರೆ ಮಾಡೋಣ ಬನ್ನಿ, ರೀಇನ್ವೆಸ್ಟಿಗೇಟ್ ಆಗ್ಲಿ ಅಂತ ಹೇಳಿ ಹೊಸದೊಂದು ಟೀಮ್ ನ ಸಜೆಸ್ಟ್ ಮಾಡಬಹುದು. ಸುಪ್ರೀಂ ಕೋರ್ಟ್ ಅಲ್ಲಿ ಅದಕ್ಕೊಂದು ನ್ಯಾಯ ಸಿಗಬಹುದು. ನಾವು ನೀವು ಸಂಭ್ರಮಿಸೋಣ ಅವತ್ತು.
ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಗೃಹ ಸಚಿವರು ಹೇಳಿದ್ದಾರೆ, ಮುಗ್ದೋದ ಅಧ್ಯಾಯ ಅಂತ ಹೇಳಿ. ಇವರು ವಿಧಾನಸೌಧದ ಮುಂದೋಗಿ ಪ್ರತಿಭಟನೆ ಮಾಡ್ಲಲ್ಲ, ಯಾರು ಬೇಡ ಅಂದ್ರು? ಯಾರ ಕೈಯಲ್ಲಿರೋದು? ಈಗ ಮರು ತನಿಖೆ ಮಾಡುವಂತದ್ದು, SIT ರಚನೆ ಮಾಡುವಂತದ್ದು ಯಾರ ಕೈಯಲ್ಲಿರೋದು? ಸರ್ಕಾರದ ಕೈಯಲ್ಲಿರೋದು. SIT ಸುಪರ್ದಿಗೆ ಬರಲ್ಲ, CBI ಮಾಡಿರೋದು ಅಂತ ಆದ್ರೆ ಕೋರ್ಟಿಗೆ ಅರ್ಜಿ ಹಾಕ್ಲಿ. ಮೊನ್ನೆ ಹೈಕೋರ್ಟಿಗೆ ಹೋಗಿರೋದು ಮೇಡಮ್, CBI challenge ಮಾಡಿ ಹೈಕೋರ್ಟಿಗೆ ಹೋಗಿರೋದು. ನಾವು ಹೇಳ್ತಾ ಇರೋದು ಸೌಜನ್ಯ ಕುಟುಂಬದವ್ರು ಹೋಗ್ಬೇಕಿತ್ತು, ವಿಕ್ಟಿಮ್ ಕಡೆಯವ್ರು ಹೋಗ್ಬೇಕಿತ್ತು. ಸೌಜನ್ಯ ಕುಟುಂಬದವರೇ ಈ ಷಡ್ಯಂತ್ರದ ಪಾಲುದಾರರಾಗಿ ಅಪರಾಧಿಯ ಪರವಾಗಿ ಸಾಕ್ಷಿಯನ್ನ ಕೋರ್ಟ್ ಅಲ್ಲಿ ನುಡಿತಾರೆ.
PW 1 Chandappa Gowda
Chandappa Gowda, Jagadish Gowda, Purandara Gowda, Vitala Gowda ಇವರೆಲ್ಲರೂ ಕೂಡ ಕೋರ್ಟ್ನ ಕಟಕಟೆಯಲ್ಲಿ ಈತ ನಿರಪರಾಧಿ ಅಂತೇಳಿ CBI, COD charge sheet ಹಾಕಿ ಅಪರಾಧಿ ಅಂತೇಳಿ ಪರಿಗಣಿಸಲ್ಪಟ್ಟ ವ್ಯಕ್ತಿಯನ್ನ ನಿರಪರಾಧಿ ಅಂತ ಹೇಳಿ ಕರೀತಾರೆ ಇವರು.
ಕಟಕಟಲ್ಲಿ ಹೇಳ್ತಾರೆ ಅಲ್ಲ ಅಂತ.
ಇವರಿಗೆ ಯಾವ ಆಧಾರದಲ್ಲಿ ಅವ್ರು ಹೇಳ್ತಾರೆ?
ಸರಿ, ನಿಮಗೆ ಯಾರಿಗಾದ್ರೂ ಅಬ್ಜೆಕ್ಷನ್ ಇದೆಯಾ? ಕೋರ್ಟ್ಗೆ ಹೋದ್ರೆ ಮಾತ್ರ ಸೌಜನ್ಯ ನ್ಯಾಯ ಸಿಗುತ್ತೆ ಅನ್ನೋದು ಇವರಿಬ್ಬರ ವಾದ. ಇದನ್ನು ಬಿಟ್ಟು ಬೀದಿಲಿ ಹೋರಾಟ ಮಾಡೋದ್ರಿಂದ ಅಥವಾ AI ವಿಡಿಯೋಗಳನ್ನ ನಂಬೋದ್ರಿಂದ ಹಿಂಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯನಾ?
ಅಲ್ಲ ಸ್ವಾಮಿ, ಅಪರಾಧಿನ ಹಿಡಿದುಕೊಟ್ಟವ್ರ ಯಾರು ಸ್ವಾಮಿ?
ಅಪರಾಧಿ ಅಲ್ಲ ಸರ್, ಆರೋಪಿ.
ಅಲ್ಲ, ಆರೋಪಿನ ಹಿಡ್ಕೊಟ್ರಲ್ಲ, ಯಾರು ಸ್ವಾಮಿ ಹಿಡ್ಕೊಟ್ಟಿದ್ದು?
ಯಾರೆಲ್ಲ ಈಗ ರವಿ ಪೂಜಾರಿ ಹಿಡ್ಕೊಟ್ಟ ಅವತ್ತು ಉದಯ್ ಜೈನ್ ಅಲ್ಲ, ಧೀರಜ್ಗೆಲ್ಲ ಇದ್ರು ಅವತ್ತು.
ಅಲ್ಲ, ಒಬ್ಬ
ಮಲ್ಲಿಕಿದ್ರು
ಮಲ್ಲಿಕೆಲ್ಲ, ಮಲ್ಲಿಕಿಲ್ಲ, ಮಲ್ಲಿಕ್ ಇದ್ದಿದ್ದು.
ಅಪರಾಧಿನ ಹಿಡ್ಕೊಟ್ಟಾರೆ ನಿಮ್ಮವ್ರ,
ಹಾ, ನಮ್ಮವ್ರ
ನಿಮ್ಮವ್ರನ್ನ ಯಾರ ಕಡೆ ಅವ್ರು ಯಾರ್ರೀ?
ನಮ್ಮವ್ರಂದ್ರೆ
ಯಾರ್ರಿ?
ರೇ ಸುಮ್ಮನೆ ಇರ್ರಿ ನೀವು.
ಯಾರು ನಮ್ಮವ್ರು? ಯಾರು ಹೇಳ್ರಿ?
ಧರ್ಮಸ್ಥಳದಲ್ಲಿ ಇವಾಗ ಯಾರು ಅವನ ಅಪರಾಧಿ ಅಂತ ಹೇಳ್ತಾ ಇದ್ದೀರಾ
ನಮ್ಮವ್ರು ಯಾರು ಹೇಳ್ರಿ? ನಮ್ಮವ್ರು ಯಾರು ಹೇಳ್ರಿ?
ಏ ನಮ್ಮ
ನೀವು?
ನಮ್ಮವ್ರು ಯಾರು?
ಯಾರು ನಿರಪರಾಧಿನ
ಮಾವನ
ನಮ್ಮವ್ರು
ಅಪರಾಧಿ ಅಂತ ನೀವು ಹೇಳ್ತಾ
ನಿಮ್ಮವ್ರ ಅಂದ್ರೆ ಯಾರು?
ಯಾರ್ರಿ?
ಇದ್ದೀರಲ್ಲ, ನೀವು ಅಪರಾಧಿನ ನಿರಪರಾಧಿನ ಅಪರಾಧಿ ಅಂತ ಹೇಳ್ತಾ ಇದ್ದೀರಲ್ಲ, ನೀವೇ ತಾನೇ ಸಂಚು ಮಾಡಿದ್ದು.
ಹೇಳ್ಬೇಡಿ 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 ಹೇಳ್ಬೇಡಿ. ಆಯ್ತು ಸರ್, ಕೊಟ್ಟವರೇ ಇದ್ರ ಹಿಂದಿರಬಹುದು ಅನ್ನೋದಾದ್ರೆ ನಮಗೆ ನಿಮಗೆ ಗೊತ್ತಾಗೋಷ್ಟು ಸಿಬಿಐ ಆಗ್ಲಿ, ಕೋರ್ಟ್ ಆಗ್ಲಿ, ಜಡ್ಜ್ ಆಗ್ಲಿ, ಅಥವಾ ಈಗ ರಚನೆ ಆಗಿರುವ SIT ಆಗ್ಲಿ, ಅವ್ರಿಗೆ ಯಾರು ಗೊತ್ತೇ ಆಗ್ಲಿಲ್ವಾ ಇದು?
ಇಷ್ಟೇ ಅಮ್ಮ, ಹಿಡಿದ್ಕೊಟ್ಟವ್ರು ಇವರೇ ತಾನೆ. ಅವನೆಲ್ಲ ಬಾಬಿ ಬಲ್ಲಿ ಹತ್ರ ಕೂತಿದ್ದ, ಅವನು ಹುಚ್ಚ ಮಿಂಟಲ್ಲ ಏನೋ, ಅವನೇ ಅಪರಾಧಿ ಅಂತ ಇವ್ರು ಹಿಡ್ಕೊಂಡಿರ್ತಾನೆ.
ಯಾರು ಸರ್ ಹೇಳಿದ್ದು ಮೆಂಟಲ್ ಅಂತ ನಿಮ್ಗೆ?
ಹಿಡಿದು ಕೊಟ್ಟಾದ್ಮೇಲಿಂದ ಇವ್ರಿಗೆ ಗೊತ್ತಿರ್ಬೇಕಲ್ಲ ಅಪರಾಧಿ ಯಾರು ಅಂತ. ಇವ್ರ ಯಾಕೆ ಅದನ್ನ ಇದು ಸಾಬೀತ್ ಮಾಡ್ತಾ ಇಲ್ಲ?
ಯಾರು ಸಾಬೀತ್ ಮಾಡ್ಬೇಕು?
ಯಾರು ಹಿಡ್ಕೊಂಡ್ರು ಅವರೇ ಮಾಡಿಸ್ಬೇಕು.
ಅವ್ರು ಹೇಳಾಯ್ತಲ್ಲ.
ಅದೇ ಇವ್ರು ನಮ್ ಪಾರ್ಟಿ ಅವರು, ಇವ್ರು ನಮ್ ಪಾರ್ಟಿ.
ಅಲ್ಲಲ್ಲ, ಒಂದ್ ನಿಮಿಷ ಸರ್, ನಿಮಗೆ ಎಷ್ಟ್ ಗೊತ್ತಿದೆಯೋ ಎಲ್ಲೋ ಗೊತ್ತಿಲ್ಲ ಸರ್.
ಏ ಆಚೆ ಕುರ್ಸಿ ಅವ್ರನ್ನ, ಅವ್ರು ಕರೆಕ್ಟ್ ಇದ್ದಾರೆ.
ಅವ್ರು ಹಿಡ್ಕೊಟ್ಟಿದ್ದು ಒಬ್ಬ ಕಳ್ಳ ಅಂತ ಅನ್ಕೊಂಡು.
ಇಲ್ಲ, ಈ ಕಡೆ ಕೂರ್ಸಿರ್ಲಿ.
ನಾನು ಹೇಳ್ತಿರೋದು ಚಾರ್ಜ್ ಶೀಟ್ ನಲ್ಲಿರೋ, ಕೇಳಿ ಸರ್, ಕೇಳಿ ಸರ್, ನಾನು ಇರ್ಲಿಲ್ಲ, ನೀವು ಇರ್ಲಿಲ್ಲ ಅಲ್ಲಿ.
ಏನ್ ಕದ್ದಿದ್ದ? ಹೋಗ್ಲಿ, ಅವನು ಏನ್ ಕದ್ದಿದ್ದ? ಎಲ್ಲಿಂದ ಬಂತ ವಸ್ತು?
ನಾನು ಸಿಬಿಐ ಕೋರ್ಟ್ ನ ರಿಪೋರ್ಟ್, ಹೈಕೋರ್ಟ್ ನ ರಿಪೋರ್ಟ್ ನ ಓದಿದ ಆಧಾರದ ಮೇಲೆ ಹೇಳ್ತಿದ್ದೀನಿ. ನಂದೇ 100% ಅಂತಲ್ಲ, ಕೋರ್ಟ್ ಏನ್ ತೀರ್ಪು ಕೊಟ್ಟಿದೆ ಅದರ ಆಧಾರದ ಮೇಲೆ ಹೇಳ್ತಿದ್ದೀನಿ. ಅವ್ರದ್ದು ಕೂಡ ಎನ್ಕ್ವೈರಿ ಆಗಿದೆ, ಯಾರು ಹಿಡ್ಕೊಟ್ರಲ್ಲ ಅವ್ರದ್ದು ಕೂಡ ಎನ್ಕ್ವೈರಿ ಆಗಿದೆ. ಅಲ್ಲಿ ಆ ಎನ್ಕ್ವೈರಿ ಪ್ರಕಾರ ಅವ್ರದ್ದು ತಪ್ಪಿಲ್ಲ ಅಂತ ಆಗ್ಬಿಟ್ಟಿದೆ. ಈಗ ಅವ್ರು ತಪ್ಪು ಅಂತ ಪ್ರೂವ್ ಮಾಡ್ಬೇಕಂದ್ರೆ ಅವ್ರು ಹೇಳ್ದಂಗೆ ಮತ್ತೆ ಕೋರ್ಟಿಗೆ ಹೋಗ್ಬೇಕಷ್ಟೇ ಸರ್.